Cold bones. Yeah, that's my.
ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನ್ನು, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಮನೆಗಳನ್ನ ಕೊಡ್ತಾ ಇದ್ದಾರೆ, ಆ ವಿಡಿಯೋಕ್ಕೆ ನನಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕಿದ್ದೀನಿ. ಅದಕ್ಕೆ ಒಂದೆರಡು ಕಾಮೆಂಟ್ ಬಂದಿತ್ತು. ಅದರಲ್ಲಿ ಒಬ್ಬರು ಏನಪ್ಪ ಕೇಳಿದರು ಅಂತಂದರೆ, ಈಗ ಅವರೇನು ಫಿಕ್ಸ್ ಮಾಡಿದ್ದಾರೆ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಏನು ಇವಾಗ ಇದನ್ನು ಫಿಕ್ಸ್ ಮಾಡಿದ್ದಾರೆ, ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ಆ ರೇಟ್ ಜೊತೆನೇ ರಿಜಿಸ್ಟ್ರೇಷನ್ ಚಾರ್ಜು ಕೂಡ ಇನ್ಕ್ಲೂಡ್ ಆಗಿದೆಯಾ ಅಂತ ಕೇಳಿದ್ರು. ಬಟ್ ಇನ್ಕ್ಲೂಡ್ ಅದು ಆಗಿಲ್ಲ. ಇನ್ಕ್ಲೂಡ್ ಆಗಿಲ್ಲ ಅಂದರೆ ನೀವು ಏನು ಮಾಡಬೇಕು ಅಂದರೆ, ಅವರು ಫಿಕ್ಸ್ ಮಾಡಿರೋದು ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಏನಿದ್ದಾರೆ ಅವರು ಫಿಕ್ಸ್ ಮಾಡಿರೋದು ಬರೀ ಮನೆಗೆ ಮಾತ್ರ ರೇಟ್ ಫಿಕ್ಸ್ ಮಾಡಿದ್ದಾರೆ. ಮನೆಗೇನು ಫಿಕ್ಸ್ ಮಾಡಬೇಕು ಅದನ್ನು ಮಾತ್ರ ಫಿಕ್ಸ್ ಮಾಡಿ ಅವರು ಜನಕ್ಕೆ ಕೇಳಿದ್ದಾರೆ. ಆ ಫಿಕ್ಸ್ ಮಾಡಿರುವಂಥ ಅಮೌಂಟ್ಗೆ ನೀವು ಲೋನ್ ಕಟ್ಟಬೇಕು. ಲೋನು ಹೋಗ್ತೀನಿ ಅಂದರೆ ಲೋನ್ಗೆ ಹೋಗ್ಬೋದು, ಇಲ್ಲ ನನ್ನ ಹತ್ರನೇ ಕ್ಯಾಶ್ ಇದೆ ಅಂತಂದರೆ ನೀವು ಆರಾಮಾಗಿ ಕ್ಯಾಶ್ ಕಟ್ಬಿಟ್ಟು ತಗೋಬೋದು. ಆ ಥರ ಇದೆ ರೂಲ್ಸು. ಮತ್ತು ನೀವು ರಿಜಿಸ್ಟ್ರ್ ಮಾಡ್ಕೋಬೇಕಾದ್ರೆ, ಮನೆ ರಿಜಿಸ್ಟ್ರ್ ಮಾಡ್ಕೋಬೇಕಾದ್ರೆ ಅದು ಏರಿಯಾ ವೈಸಸ್ ಬೀಳುತ್ತೆ. ಏರಿಯಾ ವೈಸಸ್ಸು ಬೀಳುತ್ತೆ ಅದು ಚಾರ್ಜು. ಅದು ಅಮ್ಮಮ್ಮ ಅಂದರೆ ನಾನು ಒಂದು ಇಬ್ಬರು ಮೂರು ಜನ ರಿಜಿಸ್ಟ್ರೇಷನ್ ಮಾಡಿರೋರನ್ನೇ ಕೇಳಿದೆ. ಬಟ್ ಅವರು ಹೇಳಿದ ಪ್ರಕಾರ ಒಬ್ಬರು 65,000 ಆಗುತ್ತೆ ಅಂತ ಒಬ್ರು ಹೇಳಿದ್ರು, ಒಬ್ಬರು 55,000 ಆಗುತ್ತೆ ಅಂತ ಒಬ್ರು ಹೇಳಿದ್ರು. ಅವರು ಅಂದರೆ ಅವ್ರು ಹೇಳಿದ್ದು ರಿಜಿಸ್ಟ್ರೇಷನ್ ಆಫೀಸು ಕೂಡ ಬೇರೆ ಬೇರೆನೇ. ಒಬ್ಬರು ಏನೋ ಇಲ್ಲಿ ಮಾಡಿಸಿದ್ದೀನಿ ಅಂತಂದರು, ಎಲ್ಲಿ Nandini layout sub register office ಏನಿದೆ ನಂದಿನಿ ಲೇಔಟು ಅಲ್ಲಿ ಮಾಡಿಸಿದ್ದೀನಿ ಅಂತ ಒಬ್ಬರು ಅಂದರು. ಇನ್ನೊಬ್ಬರು ಇನ್ನೊಂದು ಬೇರೆ ಕಡೆ ಹೇಳಿದ್ರು. ಹಾಗಾಗಿ ನಾನು ತಾಳೆ ಹಾಕಿದ ಪ್ರಕಾರ ಅವರು ಒಬ್ಬೊಬ್ಬರು ಒಂದೊಂದು ಕಡೆ ಮಾಡಿಸಿರೋದ್ರಿಂದ ಅದು ರೇಟು ಕೂಡ ನಮ್ಮ ರಿಜಿಸ್ಟ್ರೇಷನ್ ಖರ್ಚು ಏನು ಬರುತ್ತೆ ಆ ರಿಜಿಸ್ಟ್ರೇಷನ್ ಖರ್ಚು ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಅದು ರಿಜಿಸ್ಟ್ರೇಷನ್ ಚಾರ್ಜು ಅದಕ್ಕೆ ಇನ್ಕ್ಲೂಡ್ ಆಗಿಲ್ಲ. ಮನೆ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳಿಗೆ ಏನು ಫಿಕ್ಸ್ ಮಾಡಿದ್ದಾರೆ ಇವರು, 2 BHK ಆಗ್ಬೋದು, 1 BHK ಆಗ್ಬೋದು, ಎರಡಕ್ಕೂ ಕೂಡ ಅವ್ರೇನು ಫಿಕ್ಸ್ ಮಾಡಿದ್ದಾರೆ ರೇಟು ಅದು ಮನೆಗೆ ಮಾತ್ರ. ಮನೆ ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ರಿಜಿಸ್ಟ್ರೇಷನ್ ಚಾರ್ಜು ಸಪ್ರೇಟ್ ಬೀಳುತ್ತೆ. ನನ್ನ ಪ್ರಕಾರ ಒಂದು 50,000 ರೂಪಾಯಿ, ಒಂದು 50,000 ರೂಪಾಯಿ ಅಂದಾಜಲ್ಲಿ ಹೇಳ್ತಾ ಇರೋದು. ಅದೇ ನಾನು ಅವ್ರು ಹೇಳಿದ ಪ್ರಕಾರ ಒಂದು ಒಬ್ರು 65 ಹೇಳಿದ್ರು, ಒಬ್ಬರು 55 ಹೇಳಿದ್ರು. ಒಂದು 50,000 ರೂಪಾಯಿ ಕಟ್ಕೊಳ್ಳಿ ನೀವು. ನೀವೆಲ್ಲಿ ರಿಜಿಸ್ಟರ್ ಮಾಡಿಸ್ತೀರಾ ಅದ್ರ ಮೇಲೆ ಅದು ಡಿಪೆಂಡ್ ಆಗಿ ರಿಜಿಸ್ಟರ್ ಖರ್ಚು ಬರುತ್ತೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ರಾಜೀವ್ ಗಾಂಧಿ ನಿಗಮದವರು ಅದ್ರ ಒಳಗಡೆ ಇನ್ಕ್ಲೂಡ್ ಮಾಡಿಲ್ಲ. ಇನ್ಕ್ಲೂಡ್ ಮಾಡಿದ್ದಾರೆ, ಯಾವ್ದು ಇನ್ಕ್ಲೂಡ್ ಮಾಡಿದ್ದಾರೆ ಅಂದರೆ ಮನೆ ರೇಟ್ ಜೊತೆಗೆ ಇನ್ಕ್ಲೂಡ್ ಮಾಡಿರೋದವರು ಒಂದು ಮೀಟ್ರ್ ಚಾರ್ಜು. ಅಂದರೆ ಮೀಟ್ರ್ ಚಾರ್ಜ್ ಅಂದರೆ KPTCL ಕಡೆಯಿಂದ, ಅಂದರೆ ನಮಗೆ ಕರೆಂಟ್ ಏನು ಕೊಡ್ತಾರೆ KPTCL ಅವರು ಕೊಡಬೇಕಾದ್ರೆ ಅದು ಮಾಮೂಲಿ ಮೀಟ್ರದ್ದು ಏನು ಬರುತ್ತೆ ಮಂತ್ಲಿ ಮಂತ್ಲಿ Amount ಏನು ಬರುತ್ತೆ, ಕರೆಂಟು ಬಿಲ್ ಬರುತ್ತೆ, ಆ ಕರೆಂಟ್ ಬಿಲ್ ಬರೋಕ್ಕೆ ಮೀಟ್ರ್ ಚಾರ್ಜ್ ಅಂತ ಬರುತ್ತೆ, ಅದಕ್ಕೆ 2,000ನೋ 3,000ನೋ ಸಪ್ರೇಟು ಸೇರಿಸಿದ್ದಾರೆ. 2,000 3,000ನೋ ಅದು ಮನೆ ರೇಟ್ ಒಳಗಡೆಗೇ ಸೇರಿಸ್ಬಿಟ್ಟಿದ್ದಾರೆ. ಯಾಕಂದರೆ ಸಪ್ರೇಟ್ ಹೇಳೋಕ್ಕಾಗಲ್ಲ, ನೀವು ಹಾಕಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದೇನು ಮಾಡಿದ್ದಾರೆ, ಆ 2,000ರಿಂದ 3,000 ರೂಪಾಯಿನೋ ಇಲ್ಲ 5,000 ರೂಪಾಯಿನೋ ಬರ್ಬೋದು ಅನಿಸುತ್ತೆ. ಆ ದುಡ್ಡನ್ನು ಮಾತ್ರ, ಅಂದರೆ KPTCL ಅಂದರೆ KEBದು ಏನು ಬರುತ್ತೆ ಬಿಲ್ಲು, ಅದ್ರದ್ದು ಮೀಟ್ರ್ ಚಾರ್ಜ್ ಏನಿದೆ ಆ ಮೀಟ್ರ್ ಚಾರ್ಜ್ ಮಾತ್ರ ಸಪ್ರೇಟು ರಾಜೀವ್ ಗಾಂಧಿ ನಿಗಮದವರು ಸೇರಿಸಿರೋದು ಒಳಗಡೆಗೆ, ಮನೆ ರೇಟ್ ಒಳಗಡೆಗೆ. ಮನೆ ಅವ್ರು ಯಾವ ರೇಟಿಗೆ ಕೊಡ್ತಾ ಇದ್ದಾರೆ, 11,23,000 ಟೋಟಲು 1 BHK ಮನೆಗೆ ಬೀಳ್ತಾ ಇರೋದು ಇವಾಗ 11,23,000 ಏನೋ ಬೀಳ್ತಾ ಇದೆ. ಅದ್ರಲ್ಲಿ ನನ್ನ ಪ್ರಕಾರ 11,20,000 ಆ ಮನೆ ರೇಟು, 3,000 ರೂಪಾಯಿ KPTCLದು ಮೀಟ್ರ್ ಏನು ಬರುತ್ತೆ ಅದಕ್ಕೆ 3,000 ರೂಪಾಯಿ ಸೇರಿಸಿ ಟೋಟಲು 11,23,000 ರೂಪಾಯಿಗಳನ್ನ ಒಂದು ಮನೆ 1 BHKಗೆ ಇವರು ರಾಜೀವ್ ಗಾಂಧಿ ವಸತಿ ನಿಗಮದವರು ಫಿಕ್ಸ್ ಮಾಡಿ ತಗೋತಾ ಇದ್ದಾರೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ರಿಜಿಸ್ಟ್ರೇಷನ್ ಚಾರ್ಜ ಇವ್ರು ಸೇರಿಸಿಲ್ಲ. ನೀವು ಎಲ್ಲಿ ರಿಜಿಸ್ಟರ್ ಮಾಡ್ಕೋತಿಲ್ಲ ಅದ್ರ ಮೇಲೆ ಅದು ರಿಜಿಸ್ಟ್ರೇಷನ್ ಚಾರ್ಜು ಡಿಪೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಇದು ಈ ರಿಜಿಸ್ಟ್ರೇಷನ್ ಇದ್ರ ಬಗ್ಗೆ ಇರೋವಂಥ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಯಾವ್ದಾದ್ರು ಅಪ್ಡೇಟ್ ಬಂತು ಅಂದರೆ ಹೀಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.